ಬೆಸ್ಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪ್ರದೀಪ. ನನ್ನೆಲ್ಲ ಪ್ರೀತಿಯ ಬೆಸ್ಟಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ಸಿಗೆ ಹೋಳಿ ಹಬ್ಬದ ಶುಭಾಶಯಗಳು. ಹೋಳಿ ಅಂದರೆ ಬಣ್ಣಗಳ ಹಬ್ಬ, ಹರ್ಷೋದ್ಗಾರ, ಸ್ನೇಹ ಹಾಗೂ ಒಗ್ಗಟ್ಟಿನ ಪ್ರತೀಕ. ಆದರೆ ಈ ಹಬ್ಬವನ್ನು ಸಂಭ್ರಮಿಸುವಾಗ ನಾವು ಕೆಲವೊಂದು ತಪ್ಪುಗಳನ್ನು ಮಾಡ್ತೇವೆ. ನಾವು ನಮ್ಮ ಆರೋಗ್ಯಕ್ಕೂ ಪರಿಸರಕ್ಕೂ ಹಾನಿಕಾರಕವನ್ನು ಮಾಡ್ತೇವೆ. ಈ ಹೋಳಿ ಹಬ್ಬದಲ್ಲಿ ಈ ತಪ್ಪುಗಳನ್ನು ತಪ್ಪಿಸಿ ಜವಾಬ್ದಾರಿಯುತವಾಗಿ ಆಚರಿಸೋಣ. ಕೆಮಿಕಲ್ ಬಣ್ಣಗಳು ಚರ್ಮದ ಅಲರ್ಜಿಯನ್ನುಂಟು ಮಾಡುತ್ತೆ, ಕಣ್ಣುಗಳಿಗೆ ತೀವ್ರವಾದ ಹಾನಿ ಉಂಟು ಮಾಡುತ್ತೆ. ಕೆಲವು ಬಣ್ಣಗಳಲ್ಲಿ ಲೆಡ್ ಮತ್ತು ಇತರ ವಿಷಕಾರಿ ದ್ರವ್ಯಗಳು ಇರುವ ಕಾರಣ ಚರ್ಮದ ತೊಂದರೆ, ಉಸಿರಾಟದ ಸಮಸ್ಯೆ ಉಂಟಾಗುತ್ತೆ. ಆದ್ದರಿಂದ ಅರಿಶಿನ, ಬೀಟ್ರೂಟ್, ಹೂಗಳ ಪುಡಿ ಮುಂತಾದ ನೈಸರ್ಗಿಕ ಬಣ್ಣಗಳನ್ನು ಬಳಸಿ ಆರೋಗ್ಯಕರವಾದ ಹಬ್ಬವನ್ನು ಆಚರಿಸೋಣ. ಹಬ್ಬದ ಹೆಸರಿನಲ್ಲಿ ಸಾವಿರಾರು ಲೀಟರ್ ನೀರು ವ್ಯರ್ಥ ಆಗುತ್ತೆ. ನಾವು ಬಳಸುವ ನೀರಿನ ಪ್ರತಿ ಹನಿ ಅಮೂಲ್ಯ. ನೀರಿಲ್ಲದ ಪ್ರದೇಶಗಳ ಜನರ ಸಂಕಟವನ್ನು ಅರ್ಥ ಮಾಡಿಕೊಂಡು ಸಾಧ್ಯವಾದಷ್ಟು ಕಡಿಮೆ ನೀರು ಬಳಸಿ ಹಬ್ಬವನ್ನು ಆಚರಿಸೋಣ. ಸೌಮ್ಯವಾದ ಮಿಶ್ರಿತ ಹೋಳಿ ಆಚರಿಸಿ ಪರಿಸರ ಸ್ನೇಹಿಯಾಗಿ ನಡೆದುಕೊಳ್ಳೋಣ. ಹೋಳಿಯ ಸಂದರ್ಭದಲ್ಲಿ ಪಶು ಪಕ್ಷಿಗಳಿಗೆ ಬಣ್ಣ ಸಿಂಪಡಿಸುವುದು ತುಂಬ ತೊಂದರೆ ಉಂಟು ಮಾಡುತ್ತೆ. ಪ್ರಾಣಿಗಳ ಚರ್ಮದ ಮೇಲೆ, ಅವರ ಉಸಿರಾಟದ ಮೇಲೂ ಕೆಟ್ಟ ಪರಿಣಾಮ ಬೀರುತ್ತೆ. ಹೋಳಿಯ ಸಡಗರದಲ್ಲಿ ಪ್ರಾಣಿಗಳನ್ನು ಅಳಿಸಿ ಅವುಗಳಿಗೆ ಆತಂಕ ಉಂಟು ಮಾಡೋದು ಬೇಡ. ಪ್ರತಿ ಜೀವಿಯ ಜೀವ ಸಂಪತ್ತನ್ನು ಗೌರವಿಸೋಣ. ಹೋಳಿ ಅನ್ನೋದು ಆನಂದದ ಹಬ್ಬ. ಆದರೆ ಹಬ್ಬದ ಹೆಸರಿನಲ್ಲಿ ಬಲವಂತವಾಗಿ ಬಣ್ಣ ಹಚ್ಚೋದು ಬೇಡ. ಯಾರಾದರೂ ಹೋಳಿ ಆಚರಿಸೋದಕ್ಕೆ ಇಚ್ಛಿಸದೇ ಇದ್ದರೆ ಅವರ ಅಭಿಪ್ರಾಯವನ್ನು ಗೌರವಿಸೋಣ. ಸ್ನೇಹ, ಸಹಕಾರ, ಗೌರವ ಇವುಗಳನ್ನು ಈ ಹಬ್ಬದಲ್ಲಿ ನಾವು ಮೆರೆಯೋಣ. ಹಬ್ಬದ ಸಂದರ್ಭದಲ್ಲಿ ಬೀದಿಯಲ್ಲಿರುವ ಆಹಾರಗಳನ್ನು ತಿನ್ನುವುದರಿಂದ ಆಹಾರ ವಿಷಬಾಧೆ ಉಂಟಾಗಬಹುದು. ಅತಿಯಾದ ಸಿಹಿ, ತೆಳ್ಳಗಿಸಿದ ಪಾನೀಯಗಳು ಆರೋಗ್ಯಕ್ಕೆ ಹಾನಿ ಮಾಡಬಹುದು. ಆದುದರಿಂದ ಮನೆಯಲ್ಲೇ ತಯಾರಿಸಿದ ಆರೋಗ್ಯಕರ ತಿನಿಸುಗಳನ್ನು ಸವಿಯೋಣ. ಈ ಸಲ ಹೋಳಿಯ ಹಬ್ಬವನ್ನು ಸಂತೋಷ ಮತ್ತು ಪರಿಸರ ಸ್ನೇಹಿಯಾಗಿ ಆಚರಿಸೋಣ. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹೋಳಿ ಹಬ್ಬವನ್ನು ಸಂಭ್ರಮಿಸಿ. ಸಕಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು.